ಎಲ್ರಿಗೂ ನಮಸ್ತೆ ಸ್ನೇಹಿತರೆ, ಈ ದಿನ ನಾವು ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಕುರಿತು ನೋಡೋಣ. ಇಂಗ್ಲೆಂಡ್ನ ಮೊದಲ ಮಹಿಳಾ ಪ್ರಧಾನಿಯಾದವರು ಯಾರು? ಸರಿ ಆಯ್ಕೆ ಎರಡು, ಮಾರ್ಗರೆಟ್ ಥ್ಯಾಚರ್. ಹದಿನೆಂಟುನೂರ ಅರವತ್ತ್ಮೂರರಲ್ಲಿ ಗುಲಾಮಗಿರಿಯನ್ನು ರದ್ದು ಮಾಡಿದ ಅಮೆರಿಕದ ಅಧ್ಯಕ್ಷ ಯಾರು? ಆಯ್ಕೆ ಎರಡು, ಅಬ್ರಹಾಂ ಲಿಂಕನ್. ಹಿಟ್ಲರ್ ಪ್ರಾರಂಭಿಸಿದ ರಾಜಕೀಯ ಪಕ್ಷ ಯಾವುದು? ಸರಿಯಾದಂಥ ಆಯ್ಕೆ ಮೂರು, ನಾಜಿ ಪಕ್ಷ. ಚೀನಾದ ಮಹಾಗೋಡೆಯನ್ನು ನಿರ್ಮಿಸಿದವರು ಯಾರು? ಸರಿಯಾದಂಥ ಆಯ್ಕೆ ಒಂದು, ಶಿಡ್ ಹುಂಗ್ತಾಯ್. ಸಾಂಚಿ ಬೌದ್ಧ ಸ್ತೂಪವನ್ನು ಯಾರು ನಿರ್ಮಿಸಿದರು? ಸರಿಯಾದಂಥ ಆಯ್ಕೆ ಮೂರು, ಅಶೋಕ. ಭಾರತದಲ್ಲಿ ಫ್ರೆಂಚ್ ವಸಾಹತುಗಳ ನಿರ್ಮಾಪಕ ಎಂದು ಯಾರನ್ನು ಪರಿಗಣಿಸಲಾಗಿದೆ? ಆಯ್ಕೆ ಮೂರು, ಡೂಪ್ಲೆ. ಗೌತಮ್ ಬುದ್ಧನು ಕ್ರಿಸ್ತಪೂರ್ವ ನಾಲ್ಕುನೂರ ಎಂಬತ್ತೇಳರಲ್ಲಿ ಎಲ್ಲಿ ನಿರ್ವಾಣ ಹೊಂದಿದನು? ಸರಿ ಆಯ್ಕೆ ಒಂದು, ಕುಶಿನಗರ. ಹರ್ಷವರ್ಧನನು ಎಲ್ಲಿ ಮಹಾಧಾರ್ಮಿಕ ಅಧಿವೇಶನ ನಡೆಸುತ್ತಿದ್ದನು? ಸರಿಯಾದಂಥ ಆಯ್ಕೆ ನಾಲ್ಕು, ಪ್ರಯಾಗ್. ಬಂಗಾಳದಲ್ಲಿ ಖಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು? ಸರಿ ಆಯ್ಕೆ ಎರಡು, ಲಾರ್ಡ್ ಕಾರ್ನ್ವಾಲಿಸ್. ಕಾನೂನುಭಂಗ ಚಳವಳಿ ಆರಂಭವಾದಾಗ ಯಾರು ಭಾರತದ ವೈಸರಾಯ ಆಗಿದ್ದರು? ಸರಿಯಾದಂಥ ಆಯ್ಕೆ ಎರಡು, ಲಾರ್ಡ್ ಇರ್ವಿನ್.